ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಯಾವ ಟಾಪಿಕ್ ಅಂದರೆ, ತುಂಬ ಜನ ಗಾರ್ಡನರ್ಸ್ ಇದನ್ನು ಇಗ್ನೋರ್ ಮಾಡಿರ್ತಾರೆ ಅಥವಾ ಅದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ. ಆದರೆ ಈ ಸಾಯಿಲ್ ಟೆಸ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅಗ್ರಿಕಲ್ಚರ್ ಮಾಡೋರಿಗೆ ಇದ್ರ ಬಗ್ಗೆ ಗೊತ್ತಿದ್ದೇ ಇರುತ್ತೆ, ಯಾಕಂದರೆ ಪ್ರತಿ ವರ್ಷ ಯಾವುದೇ ಬೆಳೆ ಬೆಳೆಯೋಕ್ಕೆ ಮುಂಚೆ ಅವರು ಸಾಯಿಲ್ ಟೆಸ್ಟ್ ಮಾಡಿಸೇ ಮಾಡಿಸಿರ್ತಾರೆ. ಮಣ್ಣಿನ ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ಲ್ಯಾಬಲ್ಲಿ ಕೊಟ್ಬಿಟ್ಟು ಟೆಸ್ಟ್ ಮಾಡಿಸ್ತಾರೆ. ಆದರೆ ಮನೆಯಲ್ಲಿ ಸಿಂಪಲಾಗಿ ಗಾರ್ಡನ್ ಮಾಡ್ಕೊಂಡಿರೋರು, ಹೋಮ್ ಗಾರ್ಡನ್ ಮಾಡ್ಕೊಂಡಿರೋರು ಇಷ್ಟೆಲ್ಲ ರಿಸ್ಕ್ ತೊಗೊಳಕ್ಕಾಗಲ್ಲ. ಹಾಗಾಗಿ ಸಿಂಪಲಾಗಿ ಮನೆಯಲ್ಲೇ ಯಾವ ರೀತಿ ಮಣ್ಣನ್ನು ಟೆಸ್ಟ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಮನೆಯಲ್ಲೇ ಸಾಯಿಲ್ ಟೆಸ್ಟ್ ಮಾಡೋರು ಈ ರೀತಿ ಪಿ ಹೆಚ್ ಮೀಟರ್ ಅಂತ ಸಿಗುತ್ತೆ, ಇದನ್ನು ಇಟ್ಕೊಂಡು ಮಾಡ್ಬೋದು. ಇದು ಆನ್ಲೈನಲ್ಲೂ ಸಿಗುತ್ತೆ, ಅಗ್ರಿಕಲ್ಚರ್ ಶಾಪ್ಗಳಲ್ಲಿ ಕೂಡ ಸಿಗುತ್ತೆ. ನಾನಿವತ್ತು ಈ ಪಿ ಹೆಚ್ ಮೀಟರ್ ಇಲ್ದೇ ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ಯಾವ ರೀತಿ ಸಾಯಿಲ್ ಟೆಸ್ಟ್ ಮಾಡ್ಬೋದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ಪಿ ಹೆಚ್ ಲೆವೆಲ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಪಿ ಹೆಚ್ ಅಂದರೆ ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಂತ. ಇದನ್ನು ಬರೀ ಮಣ್ಣಿಗೆ ಮಾತ್ರ ಅಲ್ಲ, ಹಾಲು, ನೀರು, ಲೆಮನ್, ಸಾಲ್ಟ್ ಹೀಗೆ ತುಂಬ ವಸ್ತುಗಳಿಗೆ ಈ ಪಿ ಹೆಚ್ ಲೆವೆಲ್ನ ನೋಡ್ತಾರೆ. ನಾವು ಕುಡಿಯೋ ನೀರಿನ ಪಿ ಹೆಚ್ ಲೆವೆಲು ಸೆವೆನ್ ಇರಬೇಕು. ಮಣ್ಣು ಆಲ್ಕಲೈನ್ ಅಥವಾ ಅಸಿಡಿಕ್ ಆಗಿರೋದಕ್ಕೆ ಮಣ್ಣಿನ ಪಿ ಹೆಚ್ ಲೆವೆಲ್ ಮೇಲೆ ಡಿಪೆಂಡ್ ಆಗುತ್ತೆ. ಆಲ್ಕಲೈನ್ ಅಂದರೆ ಕನ್ನಡದಲ್ಲಿ ಕ್ಷಾರೀಯ ಅಂತ ಹೇಳ್ತಾರೆ, ಅಸಿಡಿಕ್ಕಿಗೆ ಕನ್ನಡದಲ್ಲಿ ಆಮ್ಲೀಯ ಅಂತ ಹೇಳ್ತಾರೆ. ಪಿ ಹೆಚ್ ಲೆವೆಲ್ ರೇಂಜ್ ಝೀರೋ ಇಂದ ಫೋರ್ಟೀನ್ವರೆಗಿರುತ್ತೆ. ಇದರಲ್ಲಿ ಸೆವೆನ್ ನ್ಯೂಟ್ರಲ್ ಆಗಿರುತ್ತೆ. ಬಿಲೋ ಸೆವೆನ್ನ ಅಸಿಡಿಕ್ ಸಾಯಿಲ್ ಅಂತ ಹೇಳ್ತಾರೆ, ಅಬೋವ್ ಸೆವೆನ್ನ ಆಲ್ಕಲೈನ್ ಸಾಯಿಲ್ ಅಂತ ಹೇಳ್ತಾರೆ. ಸಾಯಿಲ್ ಅಸಿಡಿಕ್ ಇದೆಯಾ ಆಲ್ಕಲೈನ್ ಇದೆಯಾ ಅಂತ ಯಾಕೆ ತಿಳ್ಕೊಬೇಕು ಅಂತಂದರೆ, ಹೂ ಬಿಡೋವಂಥ ಗಿಡಗಳು, ದಾಸವಾಳ, ಬೋಗನ್ವಿಲಿಯಾ, ಚೆಂಡು ಹೂವು ಹೀಗೆ ಹೂ ಬಿಡುವಂಥ ಎಲ್ಲ ಗಿಡಗಳಿಗೂ, ಹಾಗೆ ತರಕಾರಿ ಗಿಡಗಳಿಗೂ ಕೂಡ, ಹೀರೆಕಾಯಿ, ಮೆಣಸಿನ್ಕಾಯಿ, ಮೂಲಂಗಿ, ಬೆಂಡೆಕಾಯಿ ಇವೆಲ್ಲ ಗಿಡಗಳಿಗೂ ಅಸಿಡಿಕ್ ಸಾಯಿಲ್ ಬೇಕಿರುತ್ತೆ. ಆಲ್ಕಲೈನ್ ಸಾಯಿಲ್ ಯಾವ್ಯಾವುದಕ್ಕೆ ಬೇಕಾಗುತ್ತೆ ಅಂದರೆ ಡಯಾಂತಾಸ್, ಕಾರ್ನೇಷನ್, ಟೊಮ್ಯಾಟೊ, ಬೀನ್ಸ್, ಬಟಾಣಿ, ಕ್ಯಾಬೇಜ್ ಹೀಗೆ ಇವೆಲ್ಲ ಗಿಡಗಳಿಗೂ ಆಲ್ಕಲೈನ್ ಸಾಯಿಲ್ ಬೇಕಿರುತ್ತೆ. ಇವೆರಡೂ ಅಂಶಗಳು ಹೆಚ್ಚು ಅಥವಾ ಕಡಿಮೆ ಇದ್ದಾಗ ನೀವೆಷ್ಟೇ ಫರ್ಟಿಲೈಸರ್ ಕೊಟ್ಟರು ಮಣ್ಣು ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಮಣ್ಣು ತನ್ನಲ್ಲಿರೋ ನ್ಯೂಟ್ರಿಷನ್ನ ರಿಲೀಸ್ ಮಾಡಲ್ಲ. ಪ್ಲಾಂಟ್ಸಿಗೆ ಸರಿಯಾಗಿ ಮಿನರಲ್ಸ್ ಸಿಗದೇ ಇದ್ದರೆ ಗ್ರೋತ್ ಆಗಲ್ಲ, ಹೂ ಕೂಡ ಬರಲ್ಲ. ಸಾಯಿಲ್ ಟೆಸ್ಟ್ ಮಾಡೋದಕ್ಕೆ ಯಾವ ರೀತಿ ಮಣ್ಣನ್ನು ತಗೋಬೇಕು ಅಂತ ಹೇಳ್ತೀನಿ. ನಿಮ್ಮ ಮನೆ ಹತ್ರ ಇರೋ ಗ್ರೌಂಡಿನ ಮಣ್ಣು ತಗೊಳ್ಳೋದಾದ್ರೆ ಮೇಲ್ಗಡೆ ಮಣ್ಣನ್ನು ತಗೋಬಾರ್ದು, ಆರು ಇಂಚಷ್ಟು ಉದ್ದದ ಗುಂಡಿ ಮಾಡಬೇಕು, ಮಧ್ಯದಲ್ಲಿರೋ ಮಣ್ಣನ್ನು ತಗೋಬೇಕು. ಹೀಗೆ ಒಂದೇ ಕಡೆ ಅಲ್ಲ, ನಿಮ್ಮ ಗಾರ್ಡನಲ್ಲಿ ಎರಡು ಮೂರು ಕಡೆ ಈ ರೀತಿ ಮಣ್ಣಿನ ಸ್ಯಾಂಪಲ್ನ ಕಲೆಕ್ಟ್ ಮಾಡ್ಕೋಬೇಕು. ನೀವು ಹೊರಗಡೆಯಿಂದ ತಂದಿರೋ ಮಣ್ಣಾಗಿದ್ರೆ, ಅಂದ್ರೆ ನರ್ಸರಿಯಿಂದ ತಂದಿರೋ ಮಣ್ಣಾಗಿದ್ರೆ ಕಾಂಪೋಸ್ಟ್ ಮಿಕ್ಸ್ ಆಗದೆ ಇರೋ ಮಣ್ಣನ್ನ ತಗೋಬೇಕು, ಪ್ಲೈನ್ ಮಣ್ಣನ್ನ ತಗೋಬೇಕು.
ಈ ಗ್ಲಾಸ್ಗಳಲ್ಲಿ ನಾನಿವಾಗ ನಮ್ಮ ಗಾರ್ಡನಲ್ಲೇ ಬೇರೆ ಬೇರೆ ಕಡೆ ಅಗ್ದಿರೋ ಅಂತ ಎರಡು ಮಣ್ಣನ್ನ ತಗೊಂಡಿದ್ದೀನಿ. ಎರಡು ಮೂರು ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ತಗೊಂಡಿದ್ದೀನಿ. ಈ ಬಾಟಲಲ್ಲಿ ಕುಡಿಯೋ ನೀರನ್ನ ತಗೊಂಡಿದ್ದೀನಿ. ಆಕ್ವಾಗಾರ್ಡ್ ವಾಟರ್ ಆಗಿರ್ಬೋದು ಅಥವಾ ಯಾವುದೇ ಫಿಲ್ಟರ್ ಮಾಡಿರೋಂಥ ಶುದ್ಧವಾದ ನೀರನ್ನ ತಗೋಬೇಕು. ಆಮೇಲೆ ವಿನಿಗರ್ ತಗೋಬೇಕು. ಇವಾಗ ಕಪ್ಪಲ್ಲಿರೋ ಒಂದ್ ಮಣ್ಣಿನ ಸ್ಯಾಂಪಲ್ ತಗೋಬೇಕು. ಇದಕ್ಕೆ ಒಂದ್ ಎರಡ್ ಮೂರ್ ಸ್ಪೂನ್ ಅಷ್ಟು ವಿನಿಗರ್ ಹಾಕ್ಬೇಕು. ವಿನಿಗರ್ ಹಾಕಿದ್ಮೇಲೆ ಆ ಮಣ್ಣಲ್ಲಿ ಬಬಲ್ಸ್ ಬಂದ್ರೆ, ಅಂದ್ರೆ ಗುಳ್ಳೆಗಳು ಬಂದ್ರೆ ಆ ಸಾಯಿಲ್ ಆಲ್ಕಲೈನ್ ಆಗಿದೆ ಅಂತ. ಮಣ್ಣಿನ ಆಲ್ಕಲೈನ್ ಕಂಟೆಂಟು ವಿನಿಗರ್ದು ಅಸಿಡಿಕ್ ನೇಚರ್ ಜೊತೆ ಸೇರಿ ರಿಯಾಕ್ಟ್ ಮಾಡುತ್ತೆ. ಅವಾಗ ಬಬಲ್ಸ್ ಬರುತ್ತೆ. ಇದರಲ್ಲಿ ಇವಾಗ ಬಬಲ್ಸ್ ಬಂದಿಲ್ಲ, ಹಾಗಾಗಿ ಈ ಮಣ್ಣು ನ್ಯೂಟ್ರಲ್ ಆಗಿದೆ ಅಥವಾ ಅಸಿಡಿಕ್ ಆಗಿರುತ್ತೆ. ಇವಾಗ ಇನ್ನೊಂದು ಮಣ್ಣಿಂದು ಸ್ಯಾಂಪಲ್ ನೋಡೋಣ. ಒಂದು ಗ್ಲಾಸಲ್ಲಿ ನೀರು ಹಾಕೊಂಡಿದ್ದೀನಿ. ಇದಕ್ಕೆ ಒಂದ್ ಅಥವಾ ಎರಡು ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ ಮಾಡಿರೋ ನೀರನ್ನ ಈ ಮಣ್ಣಿನ ಸ್ಯಾಂಪಲ್ಗೆ ಹಾಕಿದ್ರೆ ಅದರಲ್ಲಿ ಬಬಲ್ಸ್ ಬಂದ್ರೆ ಈ ಮಣ್ಣು ಅಸಿಡಿಕ್ ಆಗಿದೆ ಅಂತ. ಮಣ್ಣಲ್ಲಿರೋ ಆಸಿಡ್ ಕಂಟೆಂಟ್ ಬೇಕಿಂಗ್ ಸೋಡಾದಲ್ಲಿರೋ ಆಲ್ಕಲೈನ್ ಜೊತೆ ಸೇರಿ ರಿಯಾಕ್ಟ್ ಆಗಿ ಬಬಲ್ಸ್ ಬರುತ್ತೆ. ಇವೆರಡೂ ಎಕ್ಸ್ಪೆರಿಮೆಂಟ್ ಅಲ್ಲಿ ಬಬಲ್ಸ್ ಬರಲಿಲ್ಲ ಅಂದ್ರೆ ನಿಮ್ ಸಾಯಿಲು ನ್ಯೂಟ್ರಲ್ ಆಗಿರುತ್ತೆ. ಸಿಕ್ಸ್ ಇಂದ ಸೆವೆನ್ ಮಧ್ಯೆ ಇರುವಂಥ ಪಿ ಎಚ್ ಲೆವೆಲ್ಲು ಹೆಚ್ಚಾಗಿ ಎಲ್ಲಾ ಗಿಡಗಳ ಗ್ರೋತಿಗೂ ಐಡಿಯಲ್ ಆಗಿರುತ್ತೆ. ಇವಾಗ ನೀವು ತಗೊಂಡಿರೋ ಮಣ್ಣು ಆಲ್ಕಲೈನ್ ಆಗಿರುತ್ತೆ. ಅದನ್ನ ಅಸಿಡಿಕ್ ಮಾಡಬೇಕಾದ್ರೆ ಏನ್ ಮಾಡಬೇಕು ಅಂತಂದ್ರೆ ಆ ಮಣ್ಣಿಗೆ ಕಾಂಪೋಸ್ಟ್ನ ಸೇರಿಸ್ಬೇಕು. ವರ್ಮಿ ಕಾಂಪೋಸ್ಟ್ ಆಗಿರ್ಬೋದು ಅಥವಾ ದನದ ಗೊಬ್ಬರ ಆಗಿರ್ಬೋದು, ನೀವು ಯಾವುದೇ ಕಾಂಪೋಸ್ಟನ್ನ ಅದಕ್ಕೆ ಸೇರಿಸೋದ್ರಿಂದ ಮಣ್ಣು ಅಸಿಡಿಕ್ ಆಗುತ್ತೆ. ಕಾಂಪೋಸ್ಟನ್ನ ಆ ಮಣ್ಣಿನ ಜೊತೆ ಸೇರಿಸೋದ್ರಿಂದ ಪಿ ಎಚ್ ಲೆವೆಲ್ ಡಿಕ್ರೀಸ್ ಆಗುತ್ತೆ. ಇವಾಗ ಸಾಯಿಲ್ ತುಂಬಾ ಅಸಿಡಿಕ್ ಆಗಿರುತ್ತೆ. ಅದನ್ನ ಆಲ್ಕಲೈನ್ ಸಾಯಿಲ್ ಆಗಿ ಪ್ರಿಪೇರ್ ಮಾಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಅದಕ್ಕೆ ಆಡ್ ಮಾಡ್ಬೇಕಾಗಿರೋದು ಕ್ಯಾಲ್ಸಿಯಂ ಕಾರ್ಬೊನೇಟ್, ಅಂದ್ರೆ ಲೈಮ್ ಅಂತ ಹೇಳ್ತಾರೆ, ಸುಣ್ಣ ಅಂತ ಹೇಳ್ತೀವಲ್ಲ, ಈ ರೀತಿ ಪ್ಯಾಕೆಟ್ಸ್ ಅಲ್ಲಿ ಸಿಗುತ್ತೆ. ಎಲ್ಲ ಅಗ್ರಿಕಲ್ಚರ್ ಶಾಪ್ಗಳಲ್ಲೂ ಸಿಗುತ್ತೆ. ಅಗ್ರಿಕಲ್ಚರ್ ಮಾಡೋರು ಇದನ್ನ ಪ್ರತಿಯೊಬ್ರು ಯೂಸ್ ಮಾಡೇ ಮಾಡ್ತಾರೆ. ತುಂಬಾ ಕಡಿಮೆ ಪ್ಲಾಂಟ್ಸ್ ಇಟ್ಕೊಂಡಿರ್ತಾರೆ, ಮನೆ ಮುಂದೆ ಐದೋ ಹತ್ತೋ ಪಾಟ್ಗಳನ್ನ ಇಟ್ಕೊಂಡಿರ್ತಾರೆ. ಅವರಿಗೆ ಇಷ್ಟೊಂದು ಲೈಮ್ ಯೂಸ್ ಆಗಲ್ಲ. ಅವಾಗ ಅವ್ರು ಏನ್ ಮಾಡ್ಬೋದು ಅಂದ್ರೆ ಮನೆಯಲ್ಲಿ ಎಲೆ ಅಡಿಕೆಗೆ ಅಂತ ಸುಣ್ಣ ತಂದಿಟ್ಕೊಂಡಿರ್ತಾರಲ್ಲ, ಅದು ಗಟ್ಟಿ ಆಗ್ತಾ ಇರತ್ತಲ್ಲ, ಅದನ್ನ ಮಣ್ಣಿನ ಜೊತೆ ಮಿಕ್ಸ್ ಮಾಡ್ಕೋಬಹುದು. ಅಥವಾ ಚಾಕ್ ಪೀಸ್ ಇರುತ್ತಲ್ಲ, ಅದನ್ನ ಕೂಡ ಪುಡಿ ಮಾಡ್ಬಿಟ್ಟು ಮಣ್ಣಿನ ಜೊತೆ ಮಿಕ್ಸ್ ಮಾಡ್ಕೋಬಹುದು. ಇನ್ನೊಂದು ಸೌದೆಯಿಂದ ಉರ್ಸಿರೋ ಬೂದಿ ಇರುತ್ತಲ್ಲ, ಇದನ್ನ ಕೂಡ ಯೂಸ್ ಮಾಡಿದ್ರೆ ಮಣ್ಣು ಕನ್ವರ್ಟ್ ಆಗುತ್ತೆ. ಮನೆಯಲ್ಲೇ ಪುಟ್ಟದಾಗಿ ಹೋಮ್ ಗಾರ್ಡನ್ ಮಾಡ್ಕೊಂಡಿರೋರು ಸಾಯಿಲ್ ಟೆಸ್ಟ್ ಬಗ್ಗೆ ಇಷ್ಟು ಬೇಸಿಕ್ ಅಂಶಗಳನ್ನ ತಿಳ್ಕೊಂಡಿದ್ರೆ ಸಾಕು. ನಿಮ್ ಗಾರ್ಡನಲ್ಲಿ ಪ್ಲಾಂಟ್ಸ್ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ಚೆನ್ನಾಗಿ ಹೂ ಬರ್ತಾ ಇದೆ ಅಂದ್ರೆ ನೀವು ಟೆನ್ಷನ್ ಮಾಡ್ಕೊಳ್ಳೋದಿರಲ್ಲ. ಪಿ ಹೆಚ್ ಲೆವೆಲ್ ಕರೆಕ್ಟ್ ಆಗಿ ಇರುತ್ತೆ ಅಥವಾ ನಿಮ್ಮ ಮಣ್ಣು ನ್ಯೂಟ್ರಲ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ಮನೆ ಹತ್ರ ಚಿಕ್ಕ ಗಾರ್ಡನ್ ಮಾಡ್ಕೊಂಡಿರೋರು ಸಾಯಿಲ್ ಪಿ ಹೆಚ್ ಬಗ್ಗೆ ಇಷ್ಟು ವಿಷಯಗಳನ್ನ ತಿಳ್ಕೊಂಡಿದ್ರೆ ಸಾಕು. ಆದ್ರೆ ಅಗ್ರಿಕಲ್ಚರ್ಗೋಸ್ಕರ ಸಾಯಿಲ್ ಟೆಸ್ಟ್ ಮಾಡಿಸೋದಾದ್ರೆ ಅಗ್ರಿಕಲ್ಚರ್ ಬಗ್ಗೆನೇ ಕೆಲವು ಚಾನಲ್ಸ್ ಇದೆ, ಅದ್ರಲ್ಲಿ ನೀವು ನೋಡ್ಕೊಂಡು ಕಲ್ತ್ಕೋಬಹುದು.
ಸೊ ಫ್ರೆಂಡ್ಸ್, ಈ ಸಾಯಿಲ್ ಟೆಸ್ಟ್ ಒಂದು ಸಿಂಪಲ್ ವಿಷಯ ಅಂತ ಯಾರು ಇಗ್ನೋರ್ ಮಾಡಲೇಬೇಡಿ. ನಿಮ್ಮ ಗಿಡಗಳ ಗ್ರೋತ್ ಡಿಪೆಂಡ್ ಆಗೋದೇ ಈ ಸಾಯಿಲ್ ಪಿ ಹೆಚ್ ಲೆವೆಲ್ ಮೇಲೆ. ನೀವು ಎಷ್ಟೇ ಫರ್ಟಿಲೈಸರ್ ಕೊಡಿ, ಎಷ್ಟೇ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಿ, ಸಾಯಿಲ್ ಪಿ ಹೆಚ್ ಲೆವೆಲ್ ಸರಿಯಾಗಿಲ್ಲ ಅಂದರೆ ನಿಮ್ಮ ಗಿಡಗಳು ಗ್ರೋತ್ ಆಗಲ್ಲ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.